ಸಚಿವ ಜಾರಕಿ ಸತೀಶ್ ಜಾರಕಿಹೊಳಿ ಅವರು ಭೇಟಿ ಮಾಡಿದ್ರು, ಏನು ಚರ್ಚೆ ಆಯಿತು?
ಹ್ಞೂ ಅವರೊಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದು ಬಂದಾಗ ನಾನು ಇದ್ದೇನೆ ಅಂತೇಳಿ ಗೊತ್ತಾದ ಮೇಲೆ ಅಲ್ಲಿ ಐ ಬಿಗೆ ಬರೋಕ್ಕೆ ಹೊರಟರು. ನಾನು ಅಷ್ಟರವರೆಗೆ ನಾನು ನಮ್ಮ ಕ್ಯಾಂಪಸ್ಗೆ ಹೋಗಿದ್ದೆ. ಅಲ್ಲಿಗೆ ಬಂದರು. ಬಂದು ಅಲ್ಲಿ ಪಾಪ ಊಟನೂ ಮಾಡಿರಲಿಲ್ಲ, ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು ಹೋದರು.
ಏನು ಬೇರೆ ಯಾವುದು ವಿಚಾರ
ಇಲ್ಲ ಇಲ್ಲ, ಊಟ ಏನೂ ಚರ್ಚೆ ಇಲ್ಲ, ಊಟನೇ ಚರ್ಚೆ.
ಚರ್ಚೆ ಏನಿಲ್ಲ ಸರ್ ಬೇರೆ? ದೆಹಲಿಗೆ ಹೋಗಿ ಬಂದ ಬಳಿಕ ಭೇಟಿ ಮಾಡಿರುವಂಥದ್ದು
ದೆಹಲಿಯಲ್ಲಿ ಆಗಿರುವ ವಿಚಾರಗಳ ಬಗ್ಗೆ ಏನಾದ್ರು ಚರ್ಚೆ
ಇಲ್ಲ, ಅದೇ ಅದು ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಸರ್, ದೆಹಲಿದೇನು ಕೇಳಿಲ್ವ ಸರ್?
ಏನು ಕೇಳಿಲ್ಲ ನೀವು? ದೆಹಲಿಯಲ್ಲಿ ಏನು ಭೇಟಿಯ ವಿಚಾರ ಏನು ಚರ್ಚೆ ಆಯಿತು ಅಂತ ಏನು ಕೇಳಿಲ್ಲ
ಸಿಕ್ ಸಿಕ್ಕಿದಾಗೆಲ್ಲನೂ ನಾವು ಅದನ್ನೇ ಮಾತಾಡ್ತಾ ಇರೋಕ್ಕೆ ಆಗೋದಿಲ್ಲ. ಯಾವಾಗ ಮಾತಾಡ್ಬೇಕೋ ಅವಾಗ ಖಂಡಿತವಾಗಿ ಮಾತಾಡ್ತೀವಿ, ಮಾತಾಡಲ್ಲ ಅಂತ ಸುಳ್ಳು ಹೇಳೋದಿಲ್ಲ, ಮಾತಾಡ್ತೀವಿ. ಆ ಸಂದರ್ಭ ಬಂದಿಲ್ಲ, ಬಂದೆ ಬಂದಾಗ ಮಾತಾಡ್ತೀವಿ.
ಅಲ್ಲ, ಈಗ ಸಚಿವ
ಸಂದರ್ಭ ರಾಜಕೀಯ ಮಾತಾಡೋಕ್ಕೆ ಸಂದರ್ಭ ಬಂದಾಗ ಮಾತಾಡ್ತೀವಿ, ಈಗ ಬಂದಿಲ್ಲ.
ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಪದೇ ಪದೇ ಭೇಟಿ ಆಗ್ತಿದ್ದಾರೆ ಅನ್ನೋ
ಎಲ್ಲಿ ಪದೇ ಪದೇ ಭೇಟಿ ಆದರು?
ಈ ಒಂದು ಏನು ಮೂಡ ಹಗರಣ ಕೇಳಿ ಬಂದ ನಂತರ ಸುಮಾರು ಒಂದು ನಾಲ್ಕೈದು ಸರಿ ಪ್ರತ್ಯೇಕವಾಗಿ
ಹೌದು ಹೌದು, ನಾವೆಲ್ಲರೂ ಕೂಡ ಒಟ್ಟಾಗಿರಬೇಕು, ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಲ್ಲಬೇಕು. ನಮ್ಮ ಸ ಹಗರಣ ಅಂತೇಳಿ ಬಾ ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ನಾವು ಕೂಡ ಸಂಘಟನೆ ಮಾಡಬೇಕು ಅಂತೇಳಿ ನಾವು ಭೇಟಿ ಆಗ್ತೀವಿ. ಅದರಲ್ಲಿ ಏನು ತಪ್ಪಿದೆ?
ಯಾವುದು ಸಿ ಎಮ್, ದಲಿತ ಸಿ ಎಮ್ ಈ ಥರದ್ದು ಯಾವುದು
ಅವೆಲ್ಲ ಏನಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಂತಿದ್ದೇವೆ. ಸರ್ಕಾರವನ್ನು ಅಸ್ಥಿರ ಮಾಡೋದಕ್ಕೆ ಏನು ಹೊರಟಿದ್ದಾರೆ ಅದನ್ನು ಮಾಡೋದಕ್ಕೆ ಬಿಡಬಾರದು, ಬಿಡೋದಿಲ್ಲ ಅಂತೇಳಿ ನಾವು ನಿಂತಿದ್ದೇವೆ. ಅದಕ್ಕಾಗಿ ನಾವು ಭೇಟಿ ಆಗ್ದಾಗ ಮಾತಾಡ್ಕೊಳ್ತೀವಿ. ಹೌದಪ್ಪ, ನಾವು ನಾವು ಸರ್ಕಾರದಲ್ಲಿದ್ದರೆ ಹಾಗಾದರೆ ಯಾರೋ ಏನೋ ಮಾ ಹೇಳಿಬಿಟ್ರೆ ನಾವು ಅದನ್ನು ಕೇಳೋಕ್ಕಾಗೋದಿಲ್ಲ. ನಾವು ಕೂಡ ಅದನ್ನು ಸರಿ ಇಲ್ಲ ಅಂತ ಹೇಳಬೇಕಾಗುತ್ತೆ. ಅದು ಕೆಲಸ ಮಾಡ್ತೀವಿ.
ಅಲ್ಲ, ಇವತ್ತಿನ ಭೇಟಿ ರಹಸ್ಯವಾಗಿದೆ ಅನ್ನುವಂಥದ್ದು.
ರಹಸ್ಯ ಏನಿಲ್ಲ, ನೀವೇ ಹೇಳ್ತಾ ಇದ್ದೀರಾ, ನೀವು ಊಟಕ್ಕೆ ಬಂದಿದ್ರು, ತಿಂಡಿಗೆ ಬಂದಿದ್ರು,
ಅಲ್ಲ, ಅವರು ಟೀ ಟೂರ್ ಅಲ್ಲ ಸರ್, ಟೀಪಿನ
ಅಲ್ಲ ಸರ್, ಇವತ್ತು
ರಹಸ್ಯ ಏನು ಬಂತು?
ಟೀಪಿನ ಹಾಕೊಂಡು ಬಂದಿಲ್ಲ ಅವರು.
ಸತೀಶ್ ಜಾರಕಿಹೊಳಿ ಅವ್ರು ಬಂದಿರತಕ್ಕಂಥದ್ದು ಅಲ್ಲ, ಯಾವುದೇ ಎಸ್ಕಾರ್ಟ್ ಇಲ್ಲ, ಹಾಗೆ ಮಾಹಿತಿ ಇಲ್ಲ ಅನ್ನುವಂಥ.
ಅಲ್ಲ ರೀ, ರಹಸ್ಯ ಏನಪ್ಪ ಬಂತು ಹೇಳಿ ನೀವು? ನಿಮಗೆ ಗೊತ್ತಿಲ್ದಂಗೆ, ಇಲ್ಲಲ್ಲ, ನಿಮಗೆ ಗೊತ್ತಿಲ್ದಂಗೆ ಬಂದಿದ್ರೆ ಅದು ರಹಸ್ಯ.
ಅಲ್ಲ ಸರ್, ಅದಕ್ಕೆ
ಮೀಡಿಯಾ ಕಣ್ತಪ್ಪಿಸಿ ಬಂದರೆ ರಹಸ್ಯ. ಮೀಡಿಯಾದವರು ಹಿಂದೆ ಬರುತ್ತಾ ಇದ್ರೆ ಅದು ಹೆಂಗೆ ರಹಸ್ಯ ಆಗುತ್ತೆ?
ಸರ್ ಈಗ ತುಮಕೂರು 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 ದಸರಾ ವಿಚಾರದಲ್ಲಿ ಸರ್, ಈಗ ಹಿಂದೂ ಹಬ್ಬ ಇದು, ನಾಡಹಬ್ಬ ಅಂತ ಕರಿತೀವಿ, ಜೊತೆಗೆ ಹಿಂದೂ ಧಾರ್ಮಿಕ ಹಬ್ಬ.
ತನ್ ಧನ್ಯವಾದಗಳು. ಹಾಂ,
ಆದ್ರೆ ಎಲ್ಲೂ ಕೂಡ ಕೇಸರಿ ಬಾವುಟಗಳು ಕಾಣಿಸ್ತಾ ಇಲ್ಲ. ಆದ್ರೆ ನೀಲಿ
ಹಿಂದೂ ಹಬ್ಬ ಅಂತ ಏನಿಲ್ಲ, ನಾವು ಇದು ನಾಡ ಹಬ್ಬ ಅಂತ ಕರೆದಿದ್ದೇವೆ. ಮೈಸೂರಿನಲ್ಲಿ ಏನು ಮಾಡಿದ್ದಾರೆ? ಮೈಸೂರು ದಸರಾಗೆ ಹೋಗಿದ್ದೀರಾ ನೀವು?
ಇವತ್ತು ಈ ಸರಿ ಹೋಗಿದ್ದಾರೆ ಹೋಗಿದೆ.
ಈ ಸರಿ ಹೋಗಿಲ್ಲ, ಹಿಂದೆ ಹೋಗಿದ್ರಾ? ಹಾಂ, ಅಲ್ಲೇನಿದೆ ಅದನ್ನೇ ನಾವು ಮಾಡಿದ್ದೀವಿ. ನಾವೇನು ಬೇರೆ ನಾವು ಮಾಡೋಕ್ಕೆ ಹೋಗಿಲ್ಲ.
Yes.
Thank you.
Okay sir, thank you.